ಆತ್ಮೀಯ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಇವತ್ತು ಪತ್ರಿಕಾಗೋಷ್ಠಿಯ ನಿಮಿತ್ತವಾಗಿ ಅಫ್ಜಲ್ಪುರ ತಾಲೂಕಾ ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಬಾಗಣ್ಣ ಕುಂಬಾರ್ ಅವರು, ಕಂಟೆಪ್ಪಣ್ಣ ಹದನೂರವರು, ಕೊಳ್ಳೂರು ಗ್ರಾಮ ಘಟಕ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ದು ಪೂಜಾರಿ ಅವರು, ಶಿವಾನಂದ ಸ್ವಾಮಿ ಹಿರೇಮಠ ಅವರು, ಮಲ್ಲೋಣ್ಣವರು ಮತ್ತು ಗುಡಪೌಡ್ರು, ಕಾಂತಗೌಡ ಪಾಟೀಲ್ ಅವರು ಉಪಸ್ಥಿತಿಯಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಕರೆಯುವ ವಿಚಾರ ಏನಪ್ಪಾ ಅಂದ್ರ, ಅಫ್ಜಲ್ಪುರ ತಾಲೂಕಿನ ಗೂಳ್ನೂರು ಮತ್ತು ಮೂರ್ನಾಟಕ ಮಧ್ಯೆ ನಿರ್ಮಿಸಲಾದ ಬ್ರಿಡ್ಜ್ ಕಮ್ ಬ್ಯಾರೇಜು ಕಾಮಗಾರಿ ಪೂರ್ಣಗೊಂಡರೂ ಕೂಡ ಗುತ್ತಿಗೆದಾರರ ಒಂದು ಬಾಕಿ ಹಣ ಕೊಡದೆ ಇವತ್ತು ಉದ್ಘಾಟನೆ ಆಗದೆ ರೈತರಿಗೆ ತೊಂದರೆ ಅನುಭವಿಸ್ತಾ ಇದ್ದಾರೆ. ಮಾನ್ಯ ಗತ್ರಿಗಿ ಗ್ರಾಮಕ್ಕೆ ಆಗಮಿಸತಕ್ಕಂಥ ಇಪ್ಪತ್ತೆರಡನೇ ತಾರೀಕು ಮಾನ್ಯ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಸಾಹೇಬರು ಏನು ಗತ್ರಿ ಗ್ರಾಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವರಲ್ಲಿ ನಾವು ಏನು ವಿನಂತಿ ಮಾಡ್ಕೋತಾ ಇದ್ದೀವಿ, ತಾವು ಗೂಳೂರು ಮತ್ತು ಮೌನಟಕ ಮಧ್ಯೆ ಇರತಕ್ಕಂಥ ಬ್ರಿಡ್ಜ್ ಕಮ್ ಬ್ಯಾರೇಜು ಯಾವಾಗ ಉದ್ಘಾಟನೆ ಮಾಡ್ತೀರಿ, ಗುತ್ತಿಗೆದಾರರ ಹಣ ಯಾವಾಗ ಪೂರೈಸಿ ಆ ಬ್ರಿಡ್ಜ್ ಕಮ್ ಬ್ಯಾರೇಜ್ ಉದ್ಘಾಟನೆ ಮಾಡಿ ಈ ಭಾಗದ ರೈತರಿಗೆ ಆಸರೆ ಆಗ್ತೀರಿ ಅಂತಕ್ಕಂಥ ವಿಚಾರವನ್ನು ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನು ಈ ವರ್ಷ ಸಮಯಕ್ಕೆ ಸರಿಯಾಗಿ ಮಳೆ ಬಂದು ರೈತರಿಗೆ ಯಾವುದೇ ತೊಂದರೆ ಆಗಲಿಲ್ಲ. ಹಿಂದಿನ ವರ್ಷ ನೋಡಿದ್ರೆ ಎರಡನೇ ಮೂರು ವರ್ಷಗಳ ಹಿಂದೆ ಸಾಕಷ್ಟು ತೊಂದರೆ ಅನುಭವಿಸಿದ್ದೀವಿ. ನದಿ ಭೀಮಾ ನದಿಯಲ್ಲಿ ನೀರಿಲ್ಲದೆ ಸಾಕಷ್ಟು ತೊಂದರೆಗಳು ಅನುಭವಿಸಿ ರೈತರ ಕಬ್ಬು ಒಣಗಿ ಹೋಗಿದ್ದಾವೆ. ಆ ಕಾರಣಕ್ಕಾಗಿ ದಯವಿಟ್ಟು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಈ ಗತ್ರಿ ಗ್ರಾಮಕ್ಕೆ ಇಪ್ಪತ್ತೆರಡನೇ ತಾರೀಕು ಆಗಮಿಸ್ತಾ ಇದ್ದೀರಿ, ತಾವು ದಯವಿಟ್ಟು ಅಧಿಕಾರಿಗಳೊಂದಿಗೆ ಚರ್ಚಿಸಿ, ಸರ್ಕಾರದ ಮಟ್ಟದಲ್ಲಿ ಚರ್ಚಿಸಿ, ಆ ಗುತ್ತಿಗೆದಾರರಿಗೆ ಬರಬೇಕಾಗಿರ್ತಕ್ಕಂಥ ಹಣ ಸಂದಾಯ ಮಾಡಿ ಕೂಡಲೇ ಬ್ರಿಡ್ಜ್ಗೆ ಗೇಟ್ ಅಳವಡಿಸಿ ನೀರು ನಿಂದಲು ಆಸರೆ ಆಗಬೇಕು. ಈ ಭಾಗದ ರೈತರಿಗೆ ಒಂದು ಕಬ್ಬು ಬೆಳೆಯಲಕ್ಕ ಮತ್ತು ಇನ್ನಿತರ ಕೃಷಿ ಚಟುವಟಿಕೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಅದೇ ತರನಾಗಿ ಈ ಭಾಗದಲ್ಲಿ ಐದು ಕಾರ್ಖಾನೆಗಳಿದಾವೆ. ಕಾರ್ಖಾನೆಗಳು ರೈತರಿಗೆ ಮೋಸ ಮಾಡುವುದು ತಪ್ಪಿಸಬೇಕು. ಕಬ್ಬಿನ ಬೆಲೆ ನಿಗದಿ ಮಾಡಲು ಅನ್ಯಾಯ ಆಗ್ತಾ ಇದೆ. ಮಾನ್ಯ ಶಿವಾನಂದ ಸಚಿವರಿಗೆ ಮಾತನಾಡಿ kalaburagi ಜಿಲ್ಲೆಯಲ್ಲಿ ಒಂದು ಸಭೆ ನಡೆಸಿ ಈ ಭಾಗದಲ್ಲಿ ಆಗ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಬೇಕು. ರೈತರಿಗೆ ಒಂದು ಎಫ್ ಆರ್ ಪಿಗಿಂತಲೂ ಹೆಚ್ಚಿಗೆ ಕಬ್ಬಿನ ಬೆಲೆ ನಿಗದಿ ಮಾಡಲಿ ತಾವು ಪ್ರಮುಖವಾದ ಪಾತ್ರ ವಹಿಸಬೇಕು ಅಂತಕ್ಕಂಥದ್ದು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ಮತ್ತೊಂದು ವಿನಂತಿ ಮಾಡ್ಕೊಳ್ತೇನೆ. ಧನ್ಯವಾದಗಳು.